ರೈತನಿಗೆ ಗೊಬ್ಬರ ಸಿಕ್ಕರೆ ಸಾಕು, ಅವರು ದೇಶಕ್ಕೇನೆ ಅನ್ನವನ್ನ ಕೊಡ್ತಾರೆ. ಗೊಬ್ಬರ ಸಿಗದಿದ್ರೆ ಅವರೇ ಮೊದಲು ಸಾಯ್ತಾರೆ. ಮಧ್ಯಪ್ರದೇಶದಲ್ಲಿ ರಸಗೊಬ್ಬರದ ಕೊರತೆ ಹೆಚ್ಚಾಗಿದೆ. ಕೇಂದ್ರ ಸರ್ಕಾರಕ್ಕೆ ಇನ್ನೆಷ್ಟು ರೈತರ ಬಲಿ ಬೇಕು? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಮಧ್ಯಪ್ರದೇಶದಲ್ಲಿ ರಬಿ ಮಾಸದ ಬೆಳೆಗಳಿಗೆ ರಸಗೊಬ್ಬರ ಕೊರತೆ ಉಂಟಾಗಿದೆ. ಇದು ರೈತರಲ್ಲಿ ಕಳವಳವನ್ನ ಉಂಟು ಮಾಡಿದೆ. ಯೂರಿಯಾ ಸೇರಿದಂತೆ ಮುಖ್ಯ ರಸಗೊಬ್ಬರಗಳ ಕೊರತೆಯಿಂದಾಗಿ ಟಿಕಮ್ಗಢ್, ಖರಗ್ಪುರ್, ನಿವಾರಿ, ಗುನಾ ಮತ್ತು ರೇವಾ ಜಿಲ್ಲೆಗಳಲ್ಲಿ ರೈತರು ಹೆದ್ದಾರಿಗಳನ್ನ ತಡೆಗಟ್ಟಿ ವ್ಯಾಪಕ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಸಗೊಬ್ಬರದ ತೀವ್ರ ಕೊರತೆಯಿಂದಾಗಿ ರೈತರು ಸಹಕಾರಿ ಸಂಘಗಳು ಮತ್ತು ಟ್ರಕ್ಗಳಿಂದ ರಸಗೊಬ್ಬರ ಚೀಲಗಳನ್ನ ಲೂಟಿ ಮಾಡೋ ಹಲವಾರು ಘಟನೆಗಳು ನಡೆದಿದ್ದಾವೆ. ಪ್ರತಿಭಟನೆಗಳು ಮತ್ತು ರಸ್ತೆ ತಡೆಗಳಂತಹ ಸಂದರ್ಭದಲ್ಲಿ ಜನಸಂದಣಿಯನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ನಡೆಸಿದ್ದಾರೆ. ದೀರ್ಘ ಸರತಿ ಸಾಲಿನಲ್ಲಿ ಕಾಯ್ತಾ ಇದ್ದಾಗ ರೈತರು ಮೃತಪಟ್ಟಿರೋದು ಸೇರಿದಂತೆ ಹಲವು ದುರಂತ ಘಟನೆಗಳು ವರದಿಯಾಗಿದೆ. ರಸಗೊಬ್ಬರವನ್ನ ಖರೀದಿಸುವುದಕ್ಕೆ ಸರತಿ ಸಾಲಿನಲ್ಲಿ ಕಾಯ್ತಾ ಇದ್ದ ಐವತ್ತೆರಡು ವರ್ಷದ ರೈತ ಸೋಮವಾರ ಮಧ್ಯಪ್ರದೇಶದ ಟಿಕಮ್ಗಢ ಜಿಲ್ಲೆಯ ಹಳ್ಳಿಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿರುವುದಾಗಿ ಅಲ್ಲಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಬಡೋರಾ ಗ್ರಾಮದ ಗೋದಾಮಿನಲ್ಲಿ ಈ ಘಟನೆ ನಡೆದಿದೆ. ಮೃತರನ್ನ Jamuna Kushwaha ಅಂತ ಗುರುತಿಸಲಾಗಿದೆ. ಎರಡು ಚೀಲ ಯೂರಿಯಾ ತರೋದಕ್ಕಾಗಿ ಎರಡು ದಿನಗಳ ಕಾಲ ಬಜ್ರುವಾ ಗ್ರಾಮದಿಂದ ಗೋದಾಮಿನಿಂದ ಸುಮಾರು ಎಂಟು ಕಿಲೋಮೀಟರ್ ದೂರ ಸರತಿ ಸಾಲಿನಲ್ಲಿ ನಿಂತಿದ್ದ ರೈತ Jamuna Kushwaha ಸ್ಥಳದಲ್ಲಿನೇ ಕುಸಿದು ಬಿದ್ದಿದ್ರು. ಈ ವೇಳೆ ಸ್ಥಳೀಯ ತಹಶೀಲ್ದಾರ್ ಸತ್ಯೇಂದ್ರ ಗುರ್ಜರ್ ರೈತರನ್ನ ತಮ್ಮ ವಾಹನದಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ದರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಈ ಸಂಬಂಧ Jamuna Kushwaha ಅವರ ಸಾವು ಹೃದಯಾಘಾತದಿಂದ ಸಾವು ಸಂಭವಿಸಿದೆ ಅಂತ ದೇಹತ್ ಪೊಲೀಸ್ ಠಾಣಾಧಿಕಾರಿ ಚಂದ್ರಜೀತ್ ಯಾದವ್, ಡಾಕ್ಟರ್ ದೀಪಕ್ ಓಜಾ ನಡೆಸಿದ ಮರಣೋತ್ತರ ಪರೀಕ್ಷೆಯ ಆರಂಭಿಕ ವರದಿಯನ್ನ ಉಲ್ಲೇಖಿಸಿ ಹೇಳಿದ್ದಾರೆ. ಇದು ಒಂದೇ ಒಂದು ಜಿಲ್ಲೆಯಲ್ಲಿ ಎರಡು ವಾರಗಳ ನಡುವೆ ಎರಡನೇ ಸಾವು. ಗುನಾ ಜಿಲ್ಲೆಯಲ್ಲಿ ಒಬ್ಬ ರೈತ ಆತ್ಮಹತ್ಯೆಗೆ ಮುಂದಾಗಿ ತನ್ನ ಕೊನೆಯ ವಿಡಿಯೋದಲ್ಲಿ ರಸಗೊಬ್ಬರ ಸಿಗದಿದ್ರೆ ಬೆಳೆ ಹೇಗೆ ಬೆಳೆಯೋದು ಅನ್ನೋ ದುಗುಡವನ್ನ ವ್ಯಕ್ತಪಡಿಸಿದ್ರು. ಮಧ್ಯಪ್ರದೇಶದ ರಬಿ ಋತು ಅಕ್ಟೋಬರ್ ನವೆಂಬರ್ನಲ್ಲಿ ಬಿತ್ತನೆ ಮಾಡಿ ಮತ್ತು ಮಾರ್ಚ್ ಏಪ್ರಿಲ್ನಲ್ಲಿ ಕಟಾವು ಮಾಡಿ ರಾಜ್ಯದ ಒಟ್ಟು ಆಹಾರ ಉತ್ಪಾದನೆಯಲ್ಲಿ ಶೇಕಡ ಅರವತ್ತರಿಂದ ಅರವತ್ತೈದು ಪ್ರತಿಶತವನ್ನ ನೀಡುತ್ತೆ. ಈ ವೇಳೆ ಗೋಧಿ, ಕಡಲೆ, ಮಸೂರು, ಸಾಸಿವೆ, ಆಲೂಗಡ್ಡೆ, ಬೆಳ್ಳುಳ್ಳಿ, ಧನಿಯಾ, ಮೆಂತೆ ಸೇರಿದಂತೆ ಹಲವು ಬೆಳೆಗಳನ್ನ ಈ ಸಮಯದಲ್ಲಿ ಬೆಳೆಯಲಾಗುತ್ತೆ. ಹಾಗಾಗಿ ಈ ವೇಳೆ ಆ ಭಾಗದಲ್ಲಿ ರಸಗೊಬ್ಬರಕ್ಕೆ ಕೊರತೆ ಉಂಟಾಗಿರೋದನ್ನ ನಾವು ಕಾಣಬಹುದು. ಈಗಾಗಲೇ ಬಿತ್ತನೆಯಾಗಿರೋ ರಬಿ ಋತುವಿನ ಬೆಳೆಗಳಿಗೆ ರಸಗೊಬ್ಬರವನ್ನ ಹಾಕ್ಬೇಕಾಗತ್ತೆ. ಆದ್ರೆ ಯೂರಿಯಾ ಗೊಬ್ಬರದ ಕೊರತೆ ಇರೋದ್ರಿಂದ ರೈತರು ಹಲವಾರು ದಿನಗಳಿಂದ ಟಿಕಮ್ಗಢ್ ಜಿಲ್ಲೆಯಾದ್ಯಂತ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಕೊರತೆಯ ನಡುವೆಯೂ ಕಳೆದ ವಾರ ಜತಾರಾ ಪಟ್ಟಣದ ಕೆಲವು ರೈತರು ಸ್ಥಳೀಯ ರಸಗೊಬ್ಬರ ವಿತರಣಾ ಕೇಂದ್ರದ ಆವರಣದಲ್ಲಿ ನಿಲ್ಲಿಸಿದ ಟ್ರಕ್ನಿಂದ ಮೂವತ್ತರಿಂದ ನಲವತ್ತು ಚೀಲ ಯೂರಿಯಾವನ್ನ ಲೂಟಿ ಮಾಡಿದ್ರು. ಸೋಮವಾರ ಬಲ್ಡೇವ್ಗಢ ಮತ್ತು ಕರ್ಘಾಪುರ್ ಪ್ರದೇಶಗಳ ರೈತರು ರಸಗೊಬ್ಬರ ಲಭ್ಯ ಇಲ್ಲದೇ ಇರೋದನ್ನ ಪ್ರತಿಭಟಿಸೋದಕ್ಕೆ ಟಿಕಮ್ಗಢ್ ಛತರ್ಪುರ್ ರಸ್ತೆಯನ್ನ ತಡೆದು ಸುಮಾರು ಮೂರು ಗಂಟೆಗಳ ಕಾಲ ಪ್ರತಿಭಟನೆಯನ್ನ ನಡೆಸಿದ್ರಿಂದ ಸಂಚಾರಕ್ಕೆ ಅಡ್ಡಿ ಉಂಟಾಗಿತ್ತು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ನಮ್ಮ ರಾಜ್ಯ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಖಾರಿಫ್ ಅಂದ್ರೆ ಜುಲೈ ಅಕ್ಟೋಬರ್ ಸಮಯದಲ್ಲಿ ರಸಗೊಬ್ಬರದ ಕೊರತೆ ಉಂಟಾಗಿದೆ. ಚಿಕ್ಕಬಳ್ಳಾಪುರ, ದಾವಣಗೆರೆ, ಗದಗ, ಕೊಪ್ಪಳ, ಧಾರವಾಡ ಹಾಗೂ ಯಾದಗಿರಿ ಜಿಲ್ಲೆಗಳಲ್ಲಿ ಯೂರಿಯಾ ಕೊರತೆ ಸಂಭವಿಸಿತ್ತು. ವಿಶೇಷವಾಗಿ ಯೂರಿಯಾ ಮತ್ತು ಡಿಎಪಿಗೆ ಅಪಾರ ಬೇಡಿಕೆ ಇತ್ತು. ರಾಜ್ಯದ ಹಲವು ಭಾಗಗಳಲ್ಲಿ ಗೊಬ್ಬರಕ್ಕಾಗಿ ರೈತರು ಬೀದಿಗಿಳಿದು ಪ್ರತಿಭಟನೆಯನ್ನ ನಡೆಸಿದ್ದು, ಹಲವೆಡೆ ನೂಕುನುಗ್ಗಲು ಮತ್ತು ಗಲಾಟೆಗಳು ವರದಿಯಾಗಿದ್ವು. ಬಾಗಲಕೋಟೆ ಜಿಲ್ಲೆಯ ಕೆರೂರು ಪಟ್ಟಣದ ರೈತರು ಪ್ರತಿಭಟನೆಯನ್ನ ನಡೆಸಿ ಕೃಷಿ ಅಧಿಕಾರಿಗಳು ಮತ್ತು ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದೇ ರೀತಿ ಚಿತ್ರದುರ್ಗ, ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರವನ್ನ ತುಂಬಿಕೊಂಡು ಗಂಗಾವತಿಗೆ ಸಾಗಿಸ್ತಾ ಇದ್ದ ಲಾರಿಗೆ ಅಡ್ಡ ಬಿದ್ದಿದ್ದ ರೈತರು ಗೊಬ್ಬರ ವಿತರಣೆಯಲ್ಲಿನ ತಾರತಮ್ಯದ ವಿರುದ್ಧ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಗದಗ್ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಪರಿಸ್ಥಿತಿ ಮತ್ತಷ್ಟು ಗಂಭೀರ ಆಗಿತ್ತು. ನಸುಕಿನ ಜಾವದ ಜಿಟಿ ಜಿಟಿ ಮಳೆಯನ್ನು ಕೂಡ ಲೆಕ್ಕಿಸದೆ ಮಹಿಳೆಯರು ಸೇರಿದಂತೆ ನೂರಾರು ರೈತರು ಗೊಬ್ಬರಕ್ಕಾಗಿ ಸರತಿ ಸಾಲಿನಲ್ಲಿ ನಿಂತಿದ್ರು. ಈ ವೇಳೆ ಉಂಟಾದ ತೀವ್ರ ನೂಕುನುಗ್ಗಲನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಜನದಟ್ಟಣೆಯನ್ನ ನಿಯಂತ್ರಣ ಮಾಡಿದ್ರು. ಈ ಬಿಕ್ಕಟ್ಟಿನ ನಡುವೆಯೇ ಚಿಕ್ಕಮಗಳೂರು ಜಿಲ್ಲೆಯ ದೇವಗೋಡು ಸುಭಾಷ್ ನಗರದ ಮನೆಯೊಂದರಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಲಾಗಿದ್ದ ಮೂರ್ನೂರು ಮೂಟೆ ಯೂರಿಯಾವನ್ನ ಪೊಲೀಸರು ದಾಳಿ ನಡೆಸಿ ವಶಕ್ಕೆ ಪಡೆದಿದ್ರು. ಇದರಿಂದ ಗೊಬ್ಬರದ ಕೃತಕ ಅಭಾವ ಸೃಷ್ಟಿಸೋ ಜಾಲ ಸಕ್ರಿಯ ಆಗಿರೋದು ಬಯಲಾಗಿತ್ತು. ಈ ಸರಣಿ ಘಟನೆಗಳು ರಾಜ್ಯದಲ್ಲಿನ ರಸಗೊಬ್ಬರ ಬಿಕ್ಕಟ್ಟಿನ ತೀವ್ರತೆ ಮತ್ತು ರೈತ ಸಮುದಾಯ ಎದುರಿಸ್ತಾ ಇರೋ ಸಂಕಷ್ಟವನ್ನ ಸ್ಪಷ್ಟವಾಗಿ ಬಿಂಬಿಸುತ್ತೆ. ಬಳಿಕ ಸ್ಥಳೀಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ರಾಜ್ಯಕ್ಕೆ ಪೂರೈಕೆ ಆಗಬೇಕಾಗಿದ್ದ ಯೂರಿಯಾ ರಸಗೊಬ್ಬರದಲ್ಲಿ ಈ ಬಾರಿ ಒಂದು ಪಾಯಿಂಟ್ ಮೂರು ಆರು ಲಕ್ಷ ಮೆಟ್ರಿಕ್ ಟನ್ ಕೊರತೆ ಆಗಿದೆ. ಸಮಸ್ಯೆಗಳು ಹೆಚ್ಚೋದಕ್ಕೆ ಇದೇ ಪ್ರಮುಖ ಕಾರಣ ಆಗಿದೆ ಅಂತ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಈ ಬಗ್ಗೆ ಅಂಕಿ ಅಂಶಗಳ ಜೊತೆಗೆ ಮಾಹಿತಿಯನ್ನ ನೀಡಿದ್ರು. ಮುಖ್ಯವಾಗಿ ಯೂರಿಯಾ ಮತ್ತು ಡಿಎಪಿಯಂತಹ ರಸಗೊಬ್ಬರ ಪೂರೈಕೆ ಕೋರಿ ಕೃಷಿ ಸಚಿವರು ಜುಲೈ ಏಳರಂದು ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದು ಮನವಿ ಮಾಡಿದ್ರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈ ಬಾರಿ ಮುಂಗಾರು ಬೇಗ ಪ್ರಾರಂಭ ಆಗಿ ಉತ್ತಮ ಮಳೆಯಾಗಿದೆ. ಎರಡು ಲಕ್ಷ ಹೆಕ್ಟರ್ ಹೆಚ್ಚುವರಿ ಮಸುಕಿನ ಜೋಳ ಬಿತ್ತನೆ ಆಗಿದೆ. ಇದರಿಂದ ಯೂರಿಯಾ ಬೇಡಿಕೆ ಹಠಾತ್ ಏರಿಕೆಗೆ ಕಾರಣ ಆಗಿದೆ ಅಂತ ತಿಳಿಸಿದ್ರು. ರಸಗೊಬ್ಬರ ಪೂರೈಕೆ ಸಂಪೂರ್ಣ ಕೇಂದ್ರದ ಜವಾಬ್ದಾರಿ. ರಾಜ್ಯದಿಂದ ಹನ್ನೆರಡು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ ಯೂರಿಯಾಗೆ ಬೇಡಿಕೆಯನ್ನು ಸಲ್ಲಿಸಲಾಗಿತ್ತು. ಕೇಂದ್ರದಿಂದ ಹನ್ನೊಂದು ಪಾಯಿಂಟ್ ಏಳು ಲಕ್ಷ ಮೆಟ್ರಿಕ್ ಟನ್ ಹಂಚಿಕೆ ಮಾಡಲಾಗಿತ್ತು. ಆಗಸ್ಟ್ ಅಂತ್ಯದವರೆಗೆ ಒಂಬತ್ತು ಪಾಯಿಂಟ್ ಸೊನ್ನೆ ಐದು ಲಕ್ಷ ಮೆಟ್ರಿಕ್ ಟನ್ ಪೂರೈಕೆ ಮಾಡಬೇಕಾಗಿತ್ತು. ಆದರೆ ಈವರೆಗೆ ಆರು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಮೆಟ್ರಿಕ್ ಟನ್ ಮಾತ್ರ ಪೂರೈಕೆ ಆಗಿದೆ. ಹಿಂದೆ ಇದ್ದ ಮೂರು ಪಾಯಿಂಟ್ ನಾಲ್ಕು ಆರು ಲಕ್ಷ ಮೆಟ್ರಿಕ್ ಟನ್ ಕಾಪು ದಾಸ್ತಾನು ಬಳಸಿ ಪರಿಸ್ಥಿತಿ ನಿಭಾಯಿಸಲಾಗಿದೆ. ಈ ಹಿಂದಿನ ವರ್ಷಗಳಲ್ಲಿ ಕಾಪು ದಾಸ್ತಾನು ಪರಿಗಣಿಸದೆ ರಸಗೊಬ್ಬರವನ್ನ ರಾಜ್ಯಕ್ಕೆ ಪೂರೈಕೆ ಮಾಡಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಸರಬರಾಜಿನಲ್ಲಿ ಕೊರತೆ ಮಾಡಲಾಗಿದೆ. ಅಲ್ಲದೆ DAP ಮತ್ತು ಯೂರಿಯಾ ಬಳಕೆ ಕಡಿಮೆ ಮಾಡಬೇಕು ಅಂತ ಪ್ರಧಾನಿ ಮೋದಿ ಅವರೇ ಮನವಿ ಮಾಡಿದ್ದಾರೆ ಅಂತ ತಿಳಿಸಿದ್ರು. ಈ ಬಾರಿ ಉತ್ತಮ ಮಳೆಯಾದ ಕಾರಣ ಬಿತ್ತನೆ ಕಾರ್ಯಗಳು ತುಂಬಾ ಚುರುಕಾಗಿ ನಡೀತಾ ಇದ್ವು. ಆದ್ರೆ ರೈತರಿಗೆ ಅಗತ್ಯ ಇರುವಷ್ಟು ರಸಗೊಬ್ಬರ ಲಭ್ಯ ಆಗ್ಲಿಲ್ಲ. ರೈತ ಸಂಪರ್ಕ ಕೇಂದ್ರಗಳಿಗೆ ಅಗತ್ಯಕ್ಕೆ ತಕ್ಕಷ್ಟು ರಸಗೊಬ್ಬರ ಪೂರೈಕೆ ಆಗ್ಲಿಲ್ಲ. ಹೀಗಾಗಿ ಪ್ರತಿದಿನ ರಸಗೊಬ್ಬರವನ್ನ ಪಡೆಯೋದಕ್ಕೆ ರೈತರು ಬೆಳಗಿನ ಜಾವದಿಂದಾನೇ ರೈತ ಸಂಪರ್ಕ ಕೇಂದ್ರ ಹಾಗೂ ಖಾಸಗಿ ರಸಗೊಬ್ಬರದ ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಲ್ಲೋ ಅನಿವಾರ್ಯತೆ ಎದುರಾಗಿತ್ತು. ಇಷ್ಟಾಗಿಯೂ ಬೆಳೆಗಳಿಗೆ ಪೌಷ್ಟಿಕಾಂಶ ನೀಡೋ DAP, ಯೂರಿಯಾ ಸೇರಿದಂತೆ ಇನ್ನಿತರ ರಸಗೊಬ್ಬರ ಮೂಟೆ ಸಿಗೋ ಗ್ಯಾರಂಟಿ ಇರಲಿಲ್ಲ. ಕೃಷಿಕರಿಗೆ ಬೇಕಿರುವಷ್ಟು ರಸಗೊಬ್ಬರದ ಮೂಟೆಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪೂರೈಸಲಿಲ್ಲ. ಹೀಗಾಗಿ ಇರೋ ದಾಸ್ತಾನಿನಲ್ಲಿ ಎಲ್ಲ ರೈತರಿಗೂ ರಸಗೊಬ್ಬರ ಸಿಗುವಂತೆ ನೋಡ್ಕೊಳ್ಳೋ ನಿಟ್ಟಿನಲ್ಲಿ ಐವತ್ತು ಕೆಜಿಯ ಮೂಟೆಯನ್ನ ರೈತರಿಗೆ ತಲಾ ಒಂದು, ಎರಡು ಅಥವಾ ಮೂರು ಅನ್ನುವಂತೆ ವಿತರಿಸಲಾಗಿತ್ತು. ತುಂಗಭದ್ರಾ ನದಿ ಪಾತ್ರದಲ್ಲಿ ಹಿಂಗಾರು ಭತ್ತ ನಾಟಿ ಮಾಡೋ ವೇಳೆಯೂ ರಸಗೊಬ್ಬರ ಕೊರತೆ ಉಂಟಾಗಿತ್ತು. ವಿಜಯನಗರ, ಕೊಪ್ಪಳ, ರಾಯಚೂರು ಭಾಗಗಳಲ್ಲಿ ಕಳೆದ ತಿಂಗಳು ರೈತರು ಪ್ರತಿಭಟನೆಗಳನ್ನ ನಡೆಸಿದ್ರು. ಚೀನಾ ಭಾರತಕ್ಕೆ ರಸಗೊಬ್ಬರ ರಫ್ತು ನಿಲ್ಲಿಸಿರೋದ್ರಿಂದ ದೇಶದಲ್ಲಿ ತೀವ್ರ ಗೊಬ್ಬರದ ಕೊರತೆ ಎದುರಾಗಿದೆ. ಯೂರಿಯಾ ಮತ್ತು DAP ಒಳಗೊಂಡಂತೆ ಅಗತ್ಯ ರಸಗೊಬ್ಬರಗಳ ಕೊರತೆ ಅನುಭವಿಸ್ತಾ ಇರೋ ಈ ರೈತರಿಗೆ ನೆರವಾಗೋದಕ್ಕೆ ರೈತರ ಆದಾಯ ದ್ವಿಗುಣಗೊಳಿಸ್ತೇವೆ ಅಂತ ಹೇಳಿದ್ದ ಕೇಂದ್ರದ ಮೋದಿ ಸರ್ಕಾರ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಚೀನಾದಿಂದ ಯಾವುದೇ ಸಮಯದಲ್ಲಿ ಪೂರೈಕೆ ನಿಲ್ಲಬಹುದು ಅನ್ನೋದು ತಿಳಿದಿದ್ರೂ ಮೋದಿ ಸರ್ಕಾರ ಸೂಕ್ತ ಸಿದ್ಧತೆಯನ್ನ ಮಾಡಿಕೊಳ್ಳಿಲ್ಲ. ಭಾರತ ಚೀನಾದಿಂದ ಶೇಕಡ ಎಂಬತ್ತರಷ್ಟು ರಸಗೊಬ್ಬರ ಆಮದು ಮಾಡ್ಕೊಳ್ತಾ ಇದೆ. ಈಗ ಚೀನಾ ಪೂರೈಕೆ ನಿಲ್ಲಿಸಿದೆ. ವಿದೇಶಗಳ ಮೇಲಿನ ಈ ಅವಲಂಬನೆಯಿಂದಾಗಿ ಕೃಷಿ ಕ್ಷೇತ್ರ ಸೊರಗ್ತಾ ಇದೆ. ಬಿತ್ತನೆ ಬೀಜ, ಗೊಬ್ಬರವನ್ನ ಪಡೆಯೋದಕ್ಕೆ ರೈತರು ಪ್ರಾಣವನ್ನ ಕಳೆದುಕೊಳ್ಬೇಕಾದ ಪರಿಸ್ಥಿತಿ ಎದುರಾಗಿದೆ. ನಮ್ಮಲ್ಲೇ ಉತ್ಪಾದನೆಯನ್ನ ಉತ್ತೇಜಿಸೋ ಅವಕಾಶ ಇದ್ರು ಯಾವುದೇ ನೀತಿ ಅಥವಾ ಯೋಜನೆಯನ್ನ ರೂಪಿಸಿದ ಈ ಕೇಂದ್ರ BJP ಸರ್ಕಾರ ಈಗ ದೇಶದ ಅನ್ನದಾತರನ್ನ ನಡು ನೀರಿನಲ್ಲಿ ತಂದು ನಿಲ್ಲಿಸಿದೆ. ರೈತನಿಗೆ ಗೊಬ್ಬರ ಸಿಕ್ಕರೆ ಸಾಕು, ಅವನು ದೇಶಕ್ಕೆ ಅನ್ನವನ್ನ ಕೊಡ್ತಾನೆ. ಗೊಬ್ಬರ ಸಿಗದಿದ್ರೆ ಅವನೇ ಮೊದಲು ಸಾಯ್ತಾನೆ. ನಂತರ ದೇಶದ ಅನ್ನದ ಕೊರತೆಯೂ ಕೂಡ ಎದುರಾಗತ್ತೆ.
ಹಾಗಾಗಿ ಪ್ರಸ್ತುತ ಕಾಲಘಟ್ಟದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೂಡಲೇ ಇಂತಹ ಕೊರತೆಯನ್ನ ನಿಯಂತ್ರಿಸಿ ರೈತರಿಗೆ ಸಮಯಕ್ಕೆ ಸರಿಯಾಗಿ ಬಿತ್ತನೆ ಬೀಜ, ಗೊಬ್ಬರವನ್ನ ತಲುಪಿಸಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.